ಜಗದಂಬೆ ಯಲ್ಲವ್ವ ಕರುಣಾಮಯಿ ಯಲ್ಲವ್ವ, ಬೆಳಗಾವಿ ಸವದತ್ತಿ ಬರುವ ಜೋಗವ್ವ. ಕುಂಕುಮದ ಲೇಪನ ಕಂಠದಲ್ಲಿ ಮಾಲೆ, ಬೆಳ್ಳಿ ಚೂಡಾಮಣಿ ಕಣ್ಣಲ್ಲಿ ಜ್ವಾಲೆ. ಕುಂಕುಮದ ಲೇಪನ ಕಂಠದಲ್ಲಿ ಮಾಲೆ, ಬೆಳ್ಳಿ ಚೂಡಾಮಣಿ ಕಣ್ಣಿನಲ್ಲೇ ಜ್ವಾಲೆ. ಲೋಕವ ಕಾಪಾಡೋ ನೀ ತಾಯಿ ಎಲ್ಲವ್ವ, ಕರುಣದಿ ಹರುಸಮ್ಮ ಎಲ್ಲಮ್ಮ ಎಲ್ಲವ್ವ. ಜಗದಂಬೆ ಎಲ್ಲವ್ವ ಕರುಣಾಮಯಿ ಎಲ್ಲವ್ವ, ಬೆಳಗಾವಿ ಸವದತ್ತಿ ಬರುವ ಜೋಗವ್ವ. ರೇಣುಕಾ ರೂಪಿನಲ್ಲಿ ಬಂದೆ ನೀ ಭುವಿಗೆ, ಶಾಪ ವಿಮೋಚನೆ ನೀ ತಾಯಿ ಜಗದಂಬೆಗೆ. ಜಗದಂಬೆ ಎಲ್ಲವ್ವ ಕರುಣಾಮಯಿ ಎಲ್ಲವ್ವ, ಬೆಳಗಾವಿ ಸವದತ್ತಿ ಬರುವ ಜೋಗವ್ವ. ಜೋಗುಳದ ಹಾಡು ನೀನಯ್ಯ ಕೇಳು, ಭಕ್ತರ ಹರಸಲು ಬೇಗನೆ ಬಾರಮ್ಮ. ಜೋಗುಳದ ಜೋಗವ್ವ ಎಲ್ಲಮ್ಮ ಜಗದಂಬೆ, ಪಾಪವ ಕಳೆಯಮ್ಮ ಎಲ್ಲಮ್ಮ ಎಲ್ಲವ್ವ. ಜಗದಂಬೆ ಎಲ್ಲವ್ವ ಕರುಣಾಮಯಿ ಎಲ್ಲವ್ವ, ಜಗದಂಬೆ ಎಲ್ಲವ್ವ ಕರುಣಾಮಯಿ ಎಲ್ಲವ್ವ.